ಸೈಡಿಗೆ ಹೋಗಿ, ಸೈಡಿಗೆ ಹೋಗಿ.
ಆಯ್ತು, ನಾವು ಅಲ್ಲಿಂದ
ನಾವು ಏನೂ ಮಾಡಿಲ್ಲ ಸರ್.
ಮನವಿ ಕೊಟ್ಟಿದ್ದೀರಲ್ವಾ? ಈಗ ನೀವೇನಂದ್ರೆ ಫಸ್ಟ್ ಸ್ಟೇಷನ್ಗೆ ಒಂದೊಂದು ಇಪ್ಪತ್ತು ಜನ ಬರ್ತಿದ್ದೀರಿ, ಮನವಿ ಕೊಡ್ತಿದ್ದೀರಿ ಅಂದ್ರೆ ಅವ್ರಿಗೆ ಹೇಳ್ತೀವಿ. ಆಮೇಲೆ ಐದು ಜನ ಕರ್ಕೊಂಬನ್ನಿ ಅಂದ್ರೆ ಐದು ಜನ ಹೋಗ್ಬಿಟ್ಟು ಮನವಿ ಕೊಡೋಂಥದ್ದು. ಏಕಾಏಕಿ ಹಂಗೆ ಗೇಟಿಗೆ ಬಂದ್ಬಿಟ್ರೆ
ಇವಾಗ ಸಿ I T ಬಂದಿದ್ರು, ಅವ್ರಿಗೆ ಮನೆ ಕೊಡಿಸಿ.
ಅವ್ರಿಗೂ ಅಲ್ಲಿ ರಾಜಭವನಲ್ಲಿ ಮನವಿ ಕೊಡಿಸಿ ಬಂದೆ ನಾನು, ಅಲ್ಲಿದ್ದೆ.
ಈಗ ಆರ್ ಟಿ ಐ.
ಸರ್, ನಮಗೆ ನಿಮ್ಮ ಜೊತೆಗೆ ಏನೂ ಇಲ್ಲ. ಆಮೇಲೆ ನಾವು ಇದನ್ನ ಮಾಡಿದ್ದೀವಿ, ಹೌದು, ನಿಮ್ಗೆ ಅನ್ಸೋ ಥರಕ್ಕೆ ಒಂದಷ್ಟು ತಪ್ಪಾಗಿರೋ ಥರಕ್ಕೆ ನಾನು ಕಾಣಿಸ್ತಾ ಇದೆ ನಿಮಗೆ. ಆದರೆ ಇದನ್ನ ಯಾವ ಒಂದು ಸದುದ್ದೇಶದಿಂದ ಮಾಡಿದೀವಿ ಅಂತ ನಾವು ಅರ್ಥ ಮಾಡ್ಕೊಬೇಕು ಅಂತ ನಾನು ನಾನು ಬಯಸೋದು.
ಈಗ ಅಲ್ಲಲ್ಲ, ಈಗ ನಿಮ್ ನಿಮ್ಮ ಇದ್ರಲ್ಲಿ ಇದು ಮಾಡಿರ್ತೀವಿ. ಈಗ ನಮ್ ನಮ್ ನಾವು ಡ್ಯೂಟಿ ಮಾಡ್ಬೇಕಲ್ವಾ?
ನೀವು ಮಾಡಿ.
ನೀವು ಸ್ಟೇಷನಿಗೆ ಬಂದಿದ್ರೆ ನಾವು ಅವ್ರಿಗೆ ಕನ್ವೆ ಮಾಡ್ತಾ ಇದ್ವಿ, ಇಷ್ಟು ಜನ ಬಂದಿದ್ರೆ ಎಷ್ಟು ಜನ ಕರ್ಕೊಂಬರ್ಬೇಕಂತ ಹೇಳ್ತಾ ಇದ್ರೆ ಅಷ್ಟು ಜನ ನಾವು ಕರ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ನೀವು ಬೇಕಿದ್ರೆ ನೀವು ಏನಾರ ಮಾಡ್ಕೊಳ್ಳಿ ಅಲ್ವಾ?
ಇಲ್ಲ, ನಿಮ್ಗೆ ಗೊತ್ತಿರೋ ಹಂಗೆ ನಾವು ಯಾವಾಗ್ಲೂ ಏನು ಶಾಂತಿ ಅಹಿಂಸಾ ಮಾರ್ಗದಲ್ಲೇ ಮಾಡ್ತೀವಿ. ನೀವು ಬಂದಿಲ್ಲ ಅಂದ್ರೂ ನಮ್ಮ ಕೆಲಸ ನಾವು ಮಾಡ್ತೀವಿ. ಆದರೆ ಒಂದಷ್ಟು ಜನರಿಗೆ ಗೊತ್ತಾಗ್ಲಿ ಅಂತ ಹೇಳಿ ನಾವು ಕೂಗಾಡ್ಬೋದು, ಅರ್ಚಾಡ್ಬೋದು, ಅದು ಮಾಡ್ಬೋದು. ಅದನ್ನು ಕೂಡ ನಮಗೇನೋ ಗಂಟ್ಲು ಅದರಿಂದ ಏನೋ ಸುಧಾರಿಸುತ್ತೆ ಅಂತ ಮಾಡಲ್ಲ.
ಈಗ ನೀವೇ ಹೇಳೋದ್ರಿ ಅಲ್ಲಿ ಸೈಲೆಂಟ್ ಆಗಿರ್ರಿ ಅಂತ.
ನೀವು ಹೋಗ್ಬೇಕಾದ್ರೆ ಹೇಳಿದ್ರಲ್ರಿ
ಸೈಲೆಂಟ್ ಆಗೇ ಇರೋದು ಸರ್.
ಅಲ್ಲಿ ಆಫೀಸಲ್ಲಿ ಮೇಲ್ಗಡೆ ಅವರು ಇದು ಮಾಡ್ತಾ ಇರ್ತಾರೆ.
ಆದ್ರಲ್ಲ ಅವರೆಲ್ಲ ಬಂದ್ರಲ್ಲ ಈ ಕಡೆ.
ಹಾಂ, ಅದೇ ಸೈಲೆಂಟ್ ಆಗೇ ಇದ್ವಿ ನಾವು, ಮಾತಾಡ್ತಾ ಇದ್ವಿ, ಲೈವಲ್ಲಿ ಮಾತಾಡ್ತಾ ಇದ್ವಿ.
ಸೈಲೆಂಟ್ ಆಗೇ ಇದ್ವಿ ಸರ್. ಲೈವಲ್ಲಿ ಮಾತಾಡ್ತಾರ ಹಿಡಿದು ಎಳ್ಕೊಂಡ್ ಬಂದಿದ್ದಾರೆ ಸರ್.
ಇವರು ಲೈವಲ್ಲಿ ಮಾತಾಡ್ತಾ ಇದ್ವಿ, ಯಾರು ಕಿರ್ಚಾಡಿಲ್ಲ, ಏನು ಮಾಡಿಲ್ಲ.
ನಾವು ಕಿರ್ಚಾಡಿಲ್ಲ, ಇವರೇ ಕಿರ್ಚಾಡಿದ್ದು.
ನಾನು ಒಬ್ಬನೇ ಮಾತಾಡ್ತಿದ್ದೀನಿ.
ಕೋರ್ಟ್ ಇದೆಯಲ್ಲ, ಕೋರ್ಟ್.
ನೀವು ಸೈಡ್ ಬಂದು ಮಾತಾಡ್ರೆ ಮುಗ್ದೇ ಬಿಡ್ತಿತ್ತು.
ಈ ದೇಶದಲ್ಲಿ ಎಲ್ಲ ಇದೆ ಸರ್, ಗೇಟು ಇದೆ, ಎಲ್ಲ ಇದೆ. ಆದ್ರೆ ಯಾರಿಗೆ ಏನು
ಇಲ್ಲ, ಅವ್ರದ್ದು ಬೇಡ ಬಿಡಿ. ಇವ್ರು ಇವ್ರದ್ದು ಇವ್ರದ್ದು ಎಷ್ಟು ಜನ ಬರ್ಸ್ಕೊಳ್ಳಿ, ಬರ್ಸ್ಕೊಂಡ್ಬಿಟ್ಟು ಹೆಸರು ಮತ್ತೆ ಇದು
ಅವ್ರ ಮೇಲೆ ಹೋಗಿದ್ರಲ್ಲ, ಅವ್ರು ಇರ್ಲಿಲ್ಲ
ಕೊಡಿ, ಇಲ್ಲಿ ಕೊಡಿ, ಪಾಸ್ ಮಾಡ್ತೀವಿ ಹಂಗೆ.
ಪೆನ್ ಕೊಡೋದು.
ಅಷ್ಟಕ್ಕೆ ಪಡ್ತೀರಪ್ಪ
ಪ್ರಿವೆಂಟಿವ್ ಪ್ರಿವೆಂಟಿವ್ ಮಾಡ್ಕೊಂಡ್ರೆ
ಆಪರೇಟ್ ಮಾಡಿ.
ಎಲ್ಲ ಬೆಂಗಳೂರು.
ಗೊತ್ತಿಲ್ಲ, ಆಫ್ ಮಾಡೋದು ಇಲ್ಲ.
ಅವ್ರಿಗೆ ಹೇಳಿ ಪೊಲೀಸರನ್ನು ಅರೆಸ್ಟ್ ಮಾಡಿದ್ರು ಅಂತ ಹೊಸದು.
ಹೇಳ ಏನು?
ಹಾಂ, ಹೇಳಿ. ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿ.
ಇಲ್ಲಿ ಅರೆಸ್ಟ್ ಮಾಡಿಲ್ಲ, ಪ್ರಿವೆಂಟಿವ್ ಮಾಡಿದ್ದೀವಿ.
ಪ್ರಿವೆಂಟಿವ್ ಅರೆಸ್ಟ್ ಬೇರೆ, ಅರೆಸ್ಟ್ ಬೇರೆ ಅಲ್ವಾ?
ಹಾಂ, ಸುಮ್ಮನೆ don't create ಮಾಡಿ.
ಅದೇ ಮಾಡಿಲ್ಲ ಅಂತ ಅವರು ಅವರು ಲೈವಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ, ಮಾಡಿಲ್ಲ ಅಂತ ಹೇಳಿ ಅಂತ ಹೇಳ್ತಾ ಇದೀವಿ.
ಇಲ್ಲ ಇಲ್ಲ ಇಲ್ಲ, ನಾನು ಅವಳು ಲೈವಲ್ಲಿ ಮಾತಾಡ್ತಾ ಇದ್ದಾಳೆ.
ಹಾಂ, ಮಾಡಿಲ್ಲ.
ಮಾಡಿದಾರಂತ ಹೇಳ್ಬೇಕು.
ಮಾಡಿಲ್ಲ ಅಂತ ಅಲ್ಲಿ ಹೇಳ್ಬೇಕಂತ. ಹ್ಞೂ.
ಇಟ್ಕೊಳ್ಳಿ.
ಏ ವತ್ಸಲ,
ಅದನ್ನು ಪ್ರಿವೆಂಟಿವ್ ಮಾಡಿಕೊಂಡೆ, ಈಗ ಅದೇ ಇದು ಮಾಡ್ಕೊಂಡು ಕಳಿಸ್ಕೊಡ್ತೀನಿ. ಹಾಂ, ಸರಿ ಸರ್, ಸರಿ ಸರ್. ಹಾಂ, ಏನು ಏನು ಸರ್, ಅವರೊಂದು ಒಂದೂವರೆಗೆ ಇವರೊಂದು ಬರ್ತಾರೆ ಸರ್, ಆರ್ ಕೆ ಪಾರ್ಟಿ ರಾಜಭವನ ಹತ್ರ, ಅದೊಂದು ಕೊಡಿಸ್ಕೊಡ್ತೀನಿ ಸರ್. ಅದೇ ಮನವಿ ಕೊಡೋಕ್ಕೆ ಸರ್. ಹಾಂ ಸರ್, ಆಯ್ತು ಸರಿ ಸರ್, ಆಯ್ತು. ಎಲ್ಲಿಗೆ? ಸಾಕು, ಒಂದು ಐದು ಜನಕ್ಕೆ ಸಾಕು.
ಅದು
ನೀವು ನೆಕ್ಸ್ಟ್ ಟೈಮ್ ಏನಾದ್ರು ಇದ್ರೆ ಬಂದು ಇಂಟಿಮೇಷನ್ ಮಾಡಿ.
ಆಯ್ತು ಸರ್, ಆಯ್ತು. ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಇಲ್ಲಿ ಮೇಡಮ್, ಬನ್ನಿ ಬನ್ನಿ, ನೀವು ಬನ್ನಿ ಮೇಡಮ್, ನೀವು ಬನ್ನಿ ಬನ್ನಿ.
ನೀವು ಬಂದು ಇಂಟಿಮೇಷನ್ ಮಾಡಿರಿ.
ಐದು ಜನ ಬೇಕಾ?
ನಿಮ್ದೆಲ್ಲ ಹೆಸರು ಬರ್ರಿ ಸರ್, ನಿಮ್ದೆಲ್ಲ ಹೆಸರು ಬರ್ರಿ.
ಐದು ಜನ ಸಾಕು
ಐದು ಜನ ಬೇಡ, ಜಾಸ್ತಿ ಬರೀತಾರೆ ಸರ್, ನಮ್ಮವರೆಲ್ಲ ಇದ್ದಾರೆ ಇನ್ನು. ಅಮಿತ್ ಅವರೇ ಬನ್ನಿ
ಬಿಡಿ. ಇಲ್ಲಿ ವೆಂಕಟೇಶ್ ಒಳಗಡೆ ಇದ್ದರೆ ಸಾಕು ಬಿಡ್ರಿ.
ಇಲ್ಲಿ, ಇಲ್ಲಿ ಬರೀತಾರೆ ಸರ್.
ಸರ್, ಮೇಡಮ್ ಮೇಡಮ್ ಅವರೇ, ಮೇಡಮ್ ಬರ್ರಿ ಸರ್.
ಮೇಡಮ್ ಬರ್ರೀ ಬರ್ರೀ, ನೀವೊಂದು ಬರ್ರಿ ಸರ್. ನಿಮ್ಮ ಹೆಸರು ಅಮಿತ್ ಅವ್ರು, ನೀವು ಬರ್ರಿ.
ಸರಿ ಸರಿ.
ಸೈನ್.
ಸೈನ್ ಹಾಕಿ ಕೊಡಿ, ಅವ್ರು ಬರಲಿ.
ಏ ಸರ್, ನೀವು ಸಿಟಿ ಸಾಕ.
ಇರಲಿ ಇರಲಿ ಕೊಡಿ, ಬರೀತಾರೆ ನಮ್ಮವರೆಲ್ಲ ಬಂದಾರೆ, ಕೊಡಿ ಬರೀತಾರೆ.
ಇನ್ನೂ ತುಂಬ ಜನ ಇದ್ದಾರೆ.
ಹಾಂ
ಬಂದವ್ರು ಬರ್ಬಿಡಿ. ಸರ್ ನಮಸ್ತೆ.
ಬನ್ನಿ ಅವ್ರು ಬರ್ರಿ, ಅವ್ರು ಅಮಿತ್ ಅವ್ರು ಬರ್ರಿ. ಹಾಂ, ನಿಮ್ದು ಹೆಸರು ನಾನು ಬರೀ
ಸಂಬಂಧಪಟ್ಟಂತೆ ಅಸೆಟ್ಸ್ ಆ್ಯಂಡ್ ಲೈಬಿಲಿಟೀಸ್ನ ಪೋಸ್ಟ್ ಮಾಡ್ತಾ ಇಲ್ಲ ಅಂತ ಅದು ಮನವಿ ಒಳಗಡೆ ಕೊಟ್ಬಿಟ್ಟು ಪ್ರಿವೆಂಟಿವ್ ಮಾಡ್ಕೊಂಡಿದ್ವಿ.
ಕೊಡಿ, ಬರ್ರಿ ಬರ್ರಿ ನೀವು.
ನಾಳೆ ಕೊಡ್ತೀವಿ, ಕೊಡುತ್ತೆ. ಆಯ್ತು, ತಗೋಬಾ, ನಾಳೆ ಕೊಡೋಣ. ಅಲ್ಲ, ಇವಾಗ ಬೇರೆ ಬಾಡಿ ಬರೋಕೆ ಯಾವ ಮಾಡ್ಸೋದು? ಹೌದು ಹೌದು.
ಆಯ್ತಾ?
ಆಯ್ತು ಆಯ್ತು ಸರ್, ಆಯ್ತು, ಬರೀತಾರೆ.
ಮತ್ತು ಕಳಿಸಿದ್ದಾರೆ. Nine eight four
number ಬೋಲು.
ಆಯ್ತು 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 ಆಯ್ತು
nine eight four five
ಹ್ಞೂ
ಆಯ್ತು.
nine two one five zero six.
ಹಾಂ
ಇನ್ನೂ ಒಂದು ಎರಡು ಇದೆ, ಫಿಲ್ ಮಾಡೋದು.
ಮೇಡಮ್ ಅಂಜಲಿ ಮೇಡಮ್, ನಿಮ್ದು ಹೇಳಿ.
ಸಾಕು ಬಿಡಿ, ಅವ್ರದ್ದೇನು ನಾವು ಅವ್ರು ಈಗ ಬಂದಿದ್ದಾರೆ.
ಬಿಡಿ,
ಅವಾಗಲೇ ಬಂದರು
ಇರ್ಲಿ ಬಿಡಿ, ಅದು ಇನ್ನ ಎರಡು ಖಾಲಿ ಇದೆ, ಅದು ಕೂಡ ಫಿಲ್ ಮಾಡೋದು.
ಫೋನ್ ಇದಾವಲ್ಲ, ಮಾಡೋಣ ಬಿಡಿ.
ಇಲ್ಲ, ನೀವು ಕರಿತೀನಿ ಅಂದ್ರೆ ಕರೀರಿ ಅಂತ ತಪ್ಪಿಲ್ಲ.
ಅವ್ರು ಅವರಾಗಿದ್ದಾರೆ.
ಹಾಕಿದ್ಯಾ? Madam, Anjali madam, Anjali number ಹೇಳಿ ಮೇಡಮ್.
Madam madam
Eight zero seven three nine one
ಹ್ಞೂ ಹ್ಞೂ ಹ್ಞೂ
two double two
two two
two double two nine two double two nine
triple two total triple two.
Two double triple two total.
ಹ್ಞೂ Same
nine.
ನೋಡಿ.
ಸರ್, ನಾನು ಕೊಟ್ರೆ
ನೀವು ಬರ್ದಿಲ್ವಾ? ಬರ್ದ್ಬಿಡಿ.
ಏನು ಕ್ಯಾಮ್ರಾ ಕ್ಲಾರಿಟಿ
ಶ್ರೀನಿವಾಸ್ ಶ್ರೀನಿವಾಸ್
ಸ್ವಲ್ಪ. ಯಾರು ಸಾರ್ದು ನಿಮ್ದು? ಹಾಂ ಹಾಂ.
ನಂಬರ್ ಹೇಳಿ.
Eight four nine five eight nine seven two six one.
Eight four nine five eight nine seven two six one.
Sign sign ಹಾಕ್ಲಿ.
ಹೇಳಿ ಸರ್, ಸೈನ್ ಆಗಿ.
ಸಾಕು ಬಿಡಿ, ನಿಮ್ಮ ಪೇಪರ್ ಬೇರೆ ಚೇಂಜ್ ಮಾಡಿ.
ಹ್ಞೂ.
ಆಯ್ತು, ತೊಳಿ ತೊಳಿ, ಸಾಕು.
ನೋಡಿ, ಇದೊಂದು ಫೋಟೋ ತಗೊಳ್ಳಿ ಇದು.
ಏ ಇಲ್ಲ ಇಲ್ಲ ಬಿಡಿ,
ಬೇಡವಾ?
ಆಯ್ತು.
ನೆಕ್ಸ್ಟ್ ಏನಾದ್ರು ಇದ್ರೆ ಇನ್ಫಾರ್ಮ್ ಮಾಡಿ.
ಏನಾದ್ರು ಇಂಟಿಮೇಷನ್ ಮಾಡಿ.
ಮಾಡೋಣ ಸರ್.
ಬಿಡಿ ಸರ್, ಅವ್ರು ಯಾಕೆ ಕರ್ಕೊಂಡು ಹೋಗ್ತೀರ?
ಒಳಗಡೆ ಬಿಡಂಗಿಲ್ಲ, ಒಳಗಡೆ
ಹೊರಗಡೆ
ಯಾಕೆ
ಬಿಡಂಗಿಲ್ಲ, ಬಿಡಂಗಿಲ್ಲ, ಅಲ್ಲೇ ಇರು.
ಅಲ್ಲೇ ರೀ, ಅಲ್ಲೇ ರೀ.
ಯಾಕೆ ಸರ್ ಬಿಡಂಗಿಲ್ಲ?
ನಮ್ಮಲ್ಲಿ ಕ್ಯಾಮ್ರಾ ಇದೆಯಲ್ಲ, ನಮ್ಮಲ್ಲಿ ಕ್ಯಾಮ್ರಾ ಇದೆಯಲ್ಲ, ಯಾರು ಒಳಗಡೆ ಬಿಡಲ್ಲ.
ಹಾಂ, ಇಲ್ಲಿ
ಹೋಗಿ ಹೋಗಿ.
ಬರ್ರಿ, ನೀವು ಬನ್ನಿ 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 ಬನ್ನಿ, ಒಳಗೆ ಒಳಗೆ ಬರ್ರಿ ಬರ್ರಿ.
ಬನ್ನಿ ಬನ್ನಿ ಬನ್ನಿ.
ನೋಡಿ ಸರ್, ನೋಡಿ, ನಾವೇನು ಮಾಡ್ತಾ ಇಲ್ಲ,
ಕಳ್ಸಿದ ಮೇಲೆ ಸೈಲೆಂಟ್ ಆಗಿರ್ಬೇಕು ಅಂತಾನೆ.
ಯಾರಿಗೆ ತೊಂದ್ರೆ ನಾವು ಎಲ್ಲೂ ಪ್ರೊಟೆಕ್ಟ್ ಮಾಡ್ತಾ ಇದ್ದಿಲ್ಲ.
ನಾವು ಏನು ಮಾಡ್ತಾ ಇಲ್ಲ.
ಪ್ರೊಟೆಸ್ಟ್ ಇಲ್ಲ ಸರ್, ಆಫ್ ಮಾಡಲ್ಲ ಸರ್.
ಅಲ್ಲಿ ಯಾಕೆ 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 ಯಾಕೆ
ಆಯ್ತು, ಇಟ್ಕೊಂಡ್ಲಿ ಬಿಡ್ರಿ. ಏನು ಮಾಡ್ತಾರೆ? ಇಟ್ಕೊಂಡು ಏನ್ ಮಾಡ್ತಾರೆ?
ಕ್ಯಾಮ್ರಾ ಇರ್ಲಿ ಸರ್, ನಾವು ಲೈವ್ ಮಾಡ್ತೀವಿ ಬಿಡಿ. ಅದು ಇದೆ, ಅದು ಸೇಮ್ ಅಲ್ವಾ? ಹಾ
ಆಯ್ತು ಆಯ್ತು, ಮಾಡಕ್ ಹೇಳಿದಲ್ಲ.
ಆಯ್ತು ಸ್ವಾಮಿ, ಸರಿಯಾಗಿ ಮಾತಾಡಿ, ಸರಿಯಾಗಿ ಮಾತಾಡ್ರಿ, ಆಯ್ತು ಸರಿಯಾಗಿ ಮಾತಾಡಿ.
ಕೂತ್ಕೊಂಡ್ರೆ ಏನಂದೆ ನಾನು?
ಕೂತ್ಕೊ ನೀನು ಅನ್ನೋ ಏನ್ ಬಂತು? ನೀನು ಬಾ ಅನ್ನೋ.
ಯಾಕೆ ಸರ್ ಹಿಂಗ್ ಮಾತಾಡ್ತಾ ಇದ್ದೀರಾ? ಕುತ್ಕೋ ಬಾರ ಹೋಗ ಅಂತ. ಯಾಕೆ ಸರ್ ಬಾರ ಹೋಗ ಅಂತೀರ ನೀವು?
ನಾವು ನೀವು ರೆಸ್ಪೆಕ್ಟ್ ಮಾತಾಡಿ, ನೀವು ಹೋಗು ಬಾ ಅಂತಲ್ಲ.
ಹಂಗೆಲ್ಲ ಮಾತಾಡಬಾರ್ದು ಸರ್, ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡಿ ನೀವು.
ನಮ್ಮ ಅಪ್ಪ ಮಾತಾಡ್ತೀನಿ, ನೀವು ಹತ್ತು ಜನ ಕೈಲಿ ನಾನು ಉತ್ತರ ಕೊಡಕ್ಕಾಗಲ್ಲ. ಕೂತ್ಕೊಳ್ಳಿ, ಕೂತ್ಕೋ, ಕೂತ್ಕೋ.
ಆಯ್ತು, ಯಾಕೆ ಕಿರ್ಚ್ಕೊಂಡು ಮಾತಾಡ್ತೀರಾ ಸರ್?
ಕೂತ್ಕೊಳ್ರಿ.
ಕ್ರಿಯೇಟ್ ಮಾಡ್ತಾ ಇದ್ದಲ್ಲ ನೀವೇನೆ.
ಸೈಡಲ್ಲಿ ನಿಂತಿದ್ದೀವಿ.
ಸುಮ್ಮನೆ ಮೇಡಮ್, ಮೇಡಮ್ ಯಾರು ಹುಟ್ಟಿಲ್ಲ ನೋಡಿ, ನಮ್ಮ
ಎಳಿತಾ ಇದ್ದೀರಲ್ಲ
ಈಗ ಅವ್ರು ಬರ್ಲಿ,
ಹೆಣ್ಮಕ್ಳು.
ಹೋಗು ಬಾ ಅನ್ನಕ್ಕೆ ನಾವು ಯಾರ ಮನೆ ಆಳು ಅಲ್ಲ.
ಸುಮ್ಮನೆ ನೀವು.
ರೆಸ್ಪೆಕ್ಟ್ ಕೇಳಿಲಿ, ಅವ್ರು ಹೋಗಿದಾರೆ ತಾನೇ ಅಲ್ಲಿ, ಮತ್ ಮಾತಾಡ್ದೇ ಇಲ್ಲ ನೀವು.
ಹೋಗು ಬಾ ಅನ್ನಕ್ಕೆ ಇಲ್ಲಿ ಯಾರ ಮನೆ ಆಳು ಅಲ್ಲ ನಾವು. ಹೋಗಿರ್ಲಿ, ಆ ಪಾರ್ಟಿ ಹೋಗು ಬಾ ಹೋಗು ಬಾ
ಮಾತಾಡ್ದೇನು? ಮನವಿ ಕೊಡ್ಬೇಕು ಅಂದ್ರೆ ಇಬ್ರು ಹೋಗ್ಬೇಕು ಅಥವಾ ಮೂರ್ ಜನ ಅವ್ರು ಏನ್ ಹೇಳ್ತಾರೆ ಹೋಗ್ಬಿಟ್ಟು ಕೊಟ್ಟು ಬರ್ಬೇಕು.
ನೋಡಿ, ಅಲ್ಲಿ ಹೋಗಿದ್ದಾರೆ. ಹೋಗು ಬಾ ಅನ್ನಕ್ಕೆ ನಾವ್ ಯಾರ ಮನೆ ಆಳೋ ಕೈಯಾಳುಗಳೋ ಅಲ್ಲ.
ಅಪ್ಪ, ನಿನ್ನ ಹೆಸರು ಗೊತ್ತಿಲ್ಲ ನನಗೆ.
ರಘುನಂದನ್ ಅಂತ ನೀವು ಆರಾಮಾಗಿ ನೀವು ಇದನ್ನ ಹೇಳ್ತಾ ಇರೋದು, ಇದನ್ನ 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 ಹೇಳ್ತಾ ಇರೋದು, ಇದನ್ನೇ ನಮ್ದಲ್ಲ ರೀ.
ಆಯ್ತು ರಘುನಂದನ್ ಕುತ್ಕೋ, ಆಯ್ತು ರಘುನಂದನ್ ಕುತ್ಕೋ, ನಾನು ಹೇಳ್ತಾ ಇದ್ದೀನಿ ಕುತ್ಕೋ ನೀನು, ಕುತ್ಕೊಳ್ಳೋ. ಸುಮ್ನೆ ಮಾತಾಡಿ, ಸುಮ್ನೆ ಎನರ್ಜಿ ಯಾಕೆ ವೇಸ್ಟ್ ಮಾಡ್ಕೊಬೇಕು ನಮ್ದು ನಿಮ್ದು?
ನೀವೇ ಎನರ್ಜಿ ವೇಸ್ಟ್
ನೀವು ನೀವು ನಾನು ನಿಮ್ಗೆ
ಹಾ,
ಮಾಡ್ಕೊತಾ ಇದ್ದೀರಾ
ಹೇಳೋದು, ನೀವು ಅದನ್ನ ನಮ್ಮನ್ನ ನುಗ್ಬಿಟ್ಟು
ಹೌದಾ?
ನೀವು ಒಂದು ಒಂದಿರುತ್ತೆ, ಒಂದ್ ನಾವು ಏನ್ ನಮ್ ಕೆಲ್ಸಕ್ಕೆ
ಮೇಡಮ್ ಕುತ್ಕೊಳ್ಳಿ ಮೇಡಮ್.
ಮೇಡಮ್ ಚೇರ್ ಕೊಡಪ್ಪ
ಬಂದಿಲ್ಲ ಸರ್. ನೀವು ಒಂದ್ ತಿಳ್ಕೊಳ್ಳಿ
ನೋಡಪ್ಪ,
ಸ್ವಲ್ಪ ಹಿಂಗೆ
ನೋಡಿ, ಮತ್ತೆ ನೀವು ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ, ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿ ಇವ್ರೆ, ದಯಮಾಡಿ.
ನೀನು ಇಲ್ಲಿ ಇಲ್ಲಿ ಕೇಳಿಲಿ, ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಾಲ್ಕೈದು ನಾಲ್ಕೈದು ಜನ ಏ ರೆಸ್ಪೆಕ್ಟ್ ಅಂದ್ರೆ ನಾವ್ ಇನ್ನೇನ್ ಹೇಳ್ಬೇಕು?
ನಿಮ್ಮ ಹೆಸರು ಕುಮಾರಸ್ವಾಮಿ ಅವರೇ. ಹಾ
ಫಸ್ಟಿಗೆ ನಾನು ಹೇಳಿದೀವಲ್ವಾ, ನಾಲ್ಕು ಜನ ಹೋಗ್ತಾರೆ, ಹೋಗಿ ಕೊಟ್ಟು ಹೋಗಿ ಕೊಟ್ಟು ಬರ್ಬೇಕು.
ಹೋಗಿದ್ದಾರೆ, ಬರ್ತಾರೆ.
ಅವ್ರು ಅಕಸ್ಮಾತ್ ಏನಾರ ಮನವಿ ಇದಾಗ್ಲಿಲ್ಲ ಅಂದ್ರೆ ಆಮೇಲೆ ಅದು ನಂತರದ್ದು.
ನಾವು ಜನಗಳಿಗೆ ಹೇಳ್ತೀನಿ, ಏ ಇರಪ್ಪ ಮಾತಾಡಬೇಡಿ, ಯಾರು ಮಾತಾಡಬೇಡಿ.
ಅಲ್ವಾ?
ಒಂದು ನಿಮಿಷ ತಡೀರಿ.
ನಾನು ಜನರಿಗೆ ಇಲ್ಲಿ ನಾವು ಬಂದ ಉದ್ದೇಶ ಏನು, ಮತ್ತೆ ಈ ತರ ಆದ್ರೆ ಏನಾಗುತ್ತೆ ಅವರು
ಆಯ್ತಪ್ಪ, ಹೋಗಿದಾರಲ್ಲ, ನೀನ್ ಮಾತಾಡೋದು ಬೇಡ. ಅವ್ರು ಸೈಲೆಂಟ್ ಆಗಿ ನಿಮ್ಮವ್ರು ಹೇಳಿದ್ರು ತಾನೆ ಸೈಲೆಂಟ್ ಆಗಿರಿ ಅಂತ, ಮತ್ತೇನ್ ಮಾತಾಡೋದಲ್ಲಿ?
ನೋಡಿ ಸರ್, ಸೈಲೆಂಟ್ ಆಗಿರೋದಲ್ಲ, ನಾವು ಜನಗಳಿಗೆ ವಿಷಯ ತಿಳಿಸ್ತಾ ಇದೀವಿ ಅಷ್ಟೇ. ನಾವೇನಲ್ಲಿ ಕಿರ್ಚಾಟವೋ ಕೂಗಾಟವೋ ಎಲ್ಲ ಮಾಡ್ತಾ ಇರೋದು, ಹೌದಲ್ವಾ?
ತಿಳಿಸಪ್ಪ, ತಿಳಿಸ್ಲಿಕ್ಕೆ ಹಲವಾರು ವೇಸ್ ಇದೆ ಅಲ್ವಾ?
ಅದನ್ನೇ ನಾವೇನು ಕಿರ್
ಹೋಗಿ ಒಂದ್ ಪ್ರೆಸ್ ಮೀಟ್ ಮಾಡಿದ್ರೆ ಇಡೀ ಎಂಟರ್ ಸ್ಟೇಟಿಗೆ ಗೊತ್ತಾಗತ್ತೆ ಅಲ್ವಾ?
ನಾವು ಕಿರ್ಚಾಡ್ತಿದ್ವಿ ಸರ್, ಕಿರ್ಚಾಡ್ತಾ ಇದ್ವಾ? ನಮ್ಮ ನಾವು ಹೇಳ್ತಾ ಇದ್ವಿ. ನೀವು
ಏನು
ಎಲ್ಲ ಮಾಡ್ಬೋದು, ಮಾಡ್ತೀವಿ, ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡಲೇಬೇಕು ನಾವು.
ಒಟ್ಟಾರೆ ಈ ಸಮಾಜದ ದೇಶದ ಹಿತಕ್ಕೋಸ್ಕರ ಹೋರಾಟ
ಅದೆಲ್ಲ ಏನಿಲ್ಲ ಇರಿ ಸರ್.
ಏ ಮಾಡ್ಕೊಳ್ಳಿ ಬಿಡ್ರಿ, ಏನಾಗಲ್ಲ, ಒಳ್ಳೆ ಕತೆ ಐತಲ್ಲ.
ನೀವು
ಏನು ಇಲ್ಲಿ ಏನು ನಡೀತಾ ಇಲ್ವಲ್ಲ ಸರ್, ನಾವು ಸುಮ್ಮನೆ ಮಾತಾಡ್ತಾ ಇದೀವಿ ಅಷ್ಟೇ ತಾನೇ.
ನೀವು ಅನಾವಶ್ಯಕವಾಗಿ ನೀವು ಹಿಂಗೆ ನಮ್ಮನ್ನೇನು ನಮ್ಮನ್ನೇನು ತಂದಿದ್
ಈಗ ಒಂದ್ ನಿಮಿಷ ತಡಿ, ಈಗ ಆಯ್ತು, ಈಗ ತಡಿಯಪ್ಪ, ಆಯ್ತು. ಈಗೆಲ್ಲ ಗೌರ್ಮೆಂಟ್ ಆಫೀಸ್ಗೆ ಹಂಗೆ ಮಾಡ್ಕೊಂಡ್ ಕೂತ್ಕೊಳ್ಳೋಕ್ಕಾಗತ್ತಾ?
ನನಗೆ ಸ್ವಲ್ಪ ನೀರು ಕೊಡಿ ಸರ್.
ಕುತ್ಕೊಂಡು ಮಾತಾಡಿ ಸರ್, ಕುತ್ಕೊಳ್ಳಿ, ಕುತ್ಕೊಂಡು ಮಾತಾಡಿ, ಕುತ್ಕೊಳ್ಳಿ.
ಇರ್ಲಿ, ನಾನು ಹೇಳೋದು
ಬ್ಲಡ್ ಬಂದಿದೆಯಲ್ಲ, ಬ್ಲಡ್ ಬಂದಿದೆಯಾ? ಇವ್ರು ನುಗ್ಗಿದ್ದು ತಳ್ಕೊಂಡ್ ಬಂದಿದ್ದು ನನಗೆ ಏಟಾಗಿದೆ. ಏನು ನಿಲ್ಸದ ಏಟ್ ಆಗಿರೋದು ಹೇಳ್ತಾ ಇರೋದು.
ಪ್ರಿವೆಂಟಿವ್ ಹೇಳಿದ್ಮೇಲೆ ಪ್ರಿವೆಂಟಿವ್ ಇರುತ್ತೆ. ಅದು ಬಿಟ್ಟು ನೀವು ಎಲ್ಲ ಇದು ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹೌದು ಸರ್, ಏನು ಮಾಡಿದ್ರಿ ಸರ್ ನಾವು? ಲೈವ್ ಇದೆ ಸರ್, ಸರ್ ಲೈವ್ ಇದೆಯಲ್ಲ ಸರ್?
ಯಜಮಾನ್ರೆ
ಹೇಳಿ ಸರ್.
ಬಿಡು ಶಿವ, ಹಿಡ್ಕೊಂಡ್ಲಿ ಬಿಡು ಶಿವ. ಏ ತಲೆ ಕೆಡ್ಸ್ಕೊಂಡ್ಬಿಡು, ಹಿಡ್ಕೊಂಡ್ಲಿ ಬಿಡು.
ಸರ್,
ಅಯ್ಯೋ
ಬೇ ಇದು ನೋಡಿ,
ಏನಾಗುತ್ತೆ
ಒಳ್ಳೆ
ಇದು ಮನುಷ್ಯತ್ವ ಮಾತು.
ಲೈವ್ ವಿಡಿಯೋ ಮಾಡ್ತೀರ, ಲೈವ್ ಅದು
ಇದು ಸಾರಿ ಹೇಳಿದ್ರಲ್ಲ ಮನುಷ್ಯತ್ವ ಮಾತು, ಇವ್ರಿಗೆ ಗ್ರೇಡ್ ಕೊಡಬೇಕು.
ಆಯ್ತು ಬಿಡ್ರಿ, ತಗೊಳ್ರಿ, ಆಯ್ತು. ಏನ್ ತಲೆ ಕೆಡ್ಸ್ಕೊಂಡಂತದ್ದು ಏನಿರುತ್ತೆ?
ಬೆಸ್ಟ್ ಸರ್, ಸೂಪರ್.
ನೀವು ಬರ್ಬೇಕು ಅಂದ್ರೆ ಸೀದಾ ಸೀದಾ ಹಂಗ್ ಹೋಗೋದಲ್ಲ, ಲೋಕಲ್ ಸ್ಟೇಷನ್ಗೆ ಅಟ್ಲೀಸ್ಟ್ ಇಂಟಿಮೇಷನ್ ಮಾಡಬೇಕು.
ಹೌದು
ಇಂಟಿಮೇಷನ್ ಮಾಡಿದ್ರ ಇಲ್ಲ, ಈಗ ಹೋಗ್ಬೇಕಾ ಮನವಿ ಒಂದ್ ಐದು ಜನ ತಗೊಂಡ್ಬಿಟ್ಟು ಹೋಗ್ಬಿಟ್ಟು ಕೊಟ್ಟು ಇದು ಮಾಡ್ಬೇಕು.
ನೋಡಿ ಸರ್. ಈಗ ಒಂದ್ ಹೇಳ್ತೀನಿ, ಮೊನ್ನೆ
ಕೊಟ್ಟಿದ್ರಲ್ಲ ಸರ್, ನಾವು ಮಾತಾಡ್ಕೊಂಡು ತಾನೇ ನಿಂತ್ಕೊಂಡಿದ್ದಿದ್ದು.
ನಿಮ್ಮವ್ರು ಏನ್ ಹೇಳಿದ್ರು?
ಹಾಂ ಮಾತಾಡಿ ಸರ್, ಮಾತಾಡಿ.
ನಿಮ್ಮವ್ರು ಏನ್ ಹೇಳಿದ್ರು ಹೇಳಿ, ನಿಮ್ಮವ್ರು ಏನ್ ಹೇಳಿದ್ರು?
ಆಯ್ತು ಸರ್. ಸರ್ ಕುಮಾರಸ್ವಾಮಿ ಸರ್, ಒಂದ್ ನಿಮಿಷ.
ಸೈಲೆಂಟ್ ಆಗಿರ್ಲಿ ಅಂತ ಹೇಳಿದ್ರ?
ಈಗ ನಾವು ಈಗ ದರ ಏರಿಕೆ ಬಗ್ಗೆ ಒಂದು ಹೋರಾಟವನ್ನ ರೂಪಿಸಿದ್ವಿ, ಎಲ್ಲ ಪರ್ಮಿಷನ್ ತಗೊಂಡಿದ್ವಿ, ಎಲ್ಲ ತಗೊಂಡಿದ್ವಿ. ನಾವು ಸೌಜನ್ಯಯುತವಾಗಿ ನಾವೊಂದು ಮನವಿ ಕೊಡ್ತೀವಪ್ಪ ಅನ್ನೋದು, ಇದನ್ನ ಆಗ್ರಹಿಸ್ತೀವಿ ಅನ್ನೋದು ಒಂದು ಕಾರಣಕ್ಕೆ ನಿಮ್ಗೆಲ್ಲ ಪರ್ಮಿಷನ್ ಕೊಟ್ಟು, ಅಂದ್ರೆ ನಿಮ್ಮ ಇಲಾಖೆಗೆ, ನಾವು ನಿಮ್ಗಲ್ಲ, ನಿಮ್ಮ ಇಲಾಖೆಗೆ
ನೋಡಪ್ಪ, ಈಗ ಅಲ್ಲಿನೂ ಕೂತಿದ್ರು, ಅವರು ಲೆಟರ್ ಕೊಟ್ಟಿದ್ದಾರೆ, ನಾವೇನೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಮನವಿ ಕೊಡಿಸಿ ಬಂದ್ವಿ, ಆಯ್ತಾ?
ಅಲ್ಲ. ನನಗೆ ಹೇಳ್ತೀನಿ ಸರ್, ನಾನು ಹೇಳ್ತಿದ್ದಲ್ಲ
ಈಗ ನೀವೇ ನೀವು ಏನಾರು ಮನವಿ ಕೊಡ್ಬೇಕಂತಿದ್ರೆ ಆಯ್ತು, ಇಷ್ಟು ಇಪ್ಪತ್ತು ಜನ ಬರ್ತಾ ಇದೀವಿ ಅಂತ ಇಲ್ಲಿ ಹೇಳಿದ್ರೆ ನಾವು ಫಸ್ಟಿಗೆ ಇಂಟಿಮೇಷನ್ ಮಾಡಿ ಬರ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ವಿ.
ಅಲ್ಲ, ಅದನ್ನೇ ಹೇಳ್ತೀನಿ ನಿಮ್ಗೆ, ನಾನು ಅದನ್ನೇ ಹೇಳ್ತೀನಿ ಸರ್,
ಮಾಡೇ ಮಾಡೇ ಇಲ್ವಲ್ಲ.
ನೀವು ಏಕಾಯ್ಕೆ ನಮಗೆ ನಮಗೆ ಹೇಳೇ ಇಲ್ಲಲ್ಲ
ಹೇಳ್ತೀನಿ ಅಲ್ಲ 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 ಅದನ್ನೇ ಹೇಳ್ತೀನಿ ನಾನು ಸರ್.
ಮಾಡಿದ್ರೆ ಏನಂತ ಹೇಳ್ತಾರಲ್ಲ ಅವರು.
ಒಂದ್ ನಿಮಿಷ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ವಿ. ಈಗ ಅದನ್ನ ಮಾಡಿದ್ವಿ. ನಮ್ಮನ್ನ ಇನ್ನೂ ನಾವು ಬಂದು ಮೆಜೆಸ್ಟಿಕ್ ಅಲ್ಲಿ ಯಾರೋ ಒಂದ್ ನಾಲ್ಕೈದು ಜನ ಬಂದು ತಿಂಡಿ ತಿಂತಾ ಇದೀವಿ, ನಮ್ಮನ್ನ ಕರ್ಕೊಂಡು ಹೋಗಿ ಡಿಟೈನ್ ಮಾಡಿ ಇದು ಮಾಡೋದು ಒಂದು ಆಗ ನಾವೇನೋ ಒಂದು ಏನೋ ಒಂದು ಕಾಸ್ಗೋಸ್ಕರ ಇಷ್ಟು ಸಮಾಧಾನವಾಗಿ ನಾವೇನು ಹೋರಾಟ ಅಲ್ಲ, ಹೊಡೆದಾಟ ನಾವಂತೂ ಅದಕ್ಕೆ ಹೋಗೋದೇ ಇಲ್ಲ.
ನೋಡಪ್ಪ.
ಮತ್ತೆ ಇದು ವಾಮಾಚಾರವಾಗಿ ಬೈಯುವಂಥದ್ದು ಇಲ್ಲ ಹೊಡೆದಾಡೋದು, ಅದನ್ನ ನಾವು ಕಲ್ಲೊಡೆಯೋದು, ಇದು ಸಾರ್ವಜನಿಕವಾಗಿ ಹಾನಿ ಮಾಡುವಂಥ ಕೆಲಸಕ್ಕೆ ನಾವು ಹೋಗಲ್ಲ.
ಈಗ ಏನೋ ಒಂದ್ ಒಂದ್
ನಾವು ಶಾಂತಿಯುತವಾಗಿ
ಮೂರ್ತಿ ಕಳ್ಸಿದಾನಪ್ಪ.
ನಿಮಿಷ ಒಂದ್ ನಿಮಿಷ ರಘುನಂದನ್, ಈಗ ಆಫೀಸ್ ಇರುತ್ತೆ, ಆಫೀಸಲ್ಲಿ ಒಂದು ಸರ್ಟನ್ ಪ್ರೋಟೋಕಾಲ್ ಇರುತ್ತೆ. ಏನು ಫಸ್ಟ್ ಬಂದು ನೀವು ಲೋಕಲ್ ಸ್ಟೇಷನ್ಗೆ ಹೇಳಿದ್ರೆ ನಾವ್ ಹಿಂಗ್ ಬರ್ತಾರೆ, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಬರ್ಬೇಕು, ಎಷ್ಟು ಜನ ಕರ್ಕೊಂಡ್ ಬರ್ಬೇಕಂದ್ರೆ ಅಷ್ಟು ಜನ ನಾವು ಕರ್ಕೊಂಡು ಹೋಗ್ತೇವೆ.
ಹೌದು ಸರ್, ನಾನು ನಿಮಗೆ
ಹೋಗಿ ಮನವಿ ಕೊಟ್ಬಿಟ್ಟು ನೀವು ಆಮೇಲೆ ಹೋಗಿ ನೀವು ಎಲ್ಲರೂ ಇದನ್ನ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ಇಡೀ ಎಂಟರ್ ಸ್ಟೇಟಿಗೆ ಇದು ಮಾಡಿ.
ನಾನು ನಿಮಗೆ ಉದಾಹರಣೆ ಕೊಟ್ಟಿದ್ದೀನಿ. ಈಗ ನೀವೀಗ ತಗೊಂಡು ಪರ್ಮಿಷನ್ ತಗೊಂಡು ಏನಾಯ್ತು ಅನ್ನೋದು ನಿಮ್ಗೆ ಹೇಗೆ ಯಾಕೆ ನಾವು ಅಲ್ಲ ಅಂದ್ರೆ ನಿಮ್ಗೆ ಪರ್ಮಿಷನ್ ಅಲ್ಲ, ಪರ್ಮಿಷನ್ ಅಲ್ಲ ಈ ತರ ಅಲ್ಲ.
ಯಾರು ಬೇಡ ಅಂದ್ರು? ಈಗ ಪರ್ಮಿಷನ್ ಅಲ್ಲ ಅದು ನೋಡು, ಅನ್ಪರ್ಮಿಷನ್ ಅಂದ್ರೆ ಮತ್ತೆ ಈಗ ಅನ್ಪರ್ಮಿಷನ್ ಅಂದ್ರೆ ಏನು? ಪರ್ಮಿಷನ್ ತಗೊಂಡೇ ಇದ್ರೆ ಮತ್ತೆ ಏನದು ಹೇಳು?
ಈಗ ಮತ್ತೆ ನಮ್ಗೆ ಹೆಂಗ್ ಮಾಡ್ಬೇಕು ನಾವು? ಈಗ ಮೊನ್ನೆ ನಮ್ಮನ್ನ ಡಿಟೈನ್ ಮಾಡಿದ್ದಾರೆ ಮೊನ್ನೆ ಎಲ್ಲಿ ಇದೆ
ನೀವು
ಯಾವ್ದೋ ಒಂದನ್ನ ಹೇಳ್ಬೇಡಿ ಬ್ರದರ್, ಇದನ್ನ ಹೇಳಿ.
ಸರ್. ನಿಮ್ಗೆ ನಾವು ಮಾಡಿರೋ ನೂರಾರು ಹೋರಾಟಗಳು ಅದೇ ಕತೆ ಸರ್.
ನಲ್ವತ್ತು ಜನ
ನಾವು ಮಾಡಿರೋ ನೂರಾರು ಹೋರಾಟಗಳ ಕಥೆಗಳು ಅದೇನೆ.
ಸರ್, ನೀವ್ ಯಾವ್ದಕ್ಕೂ ಬಿಡಲ್ಲ ಬಿಡಿ, ನೀವ್ ಯಾವ್ದಕ್ಕೂ ಬಿಡಲ್ಲ. ನಿಮಗೆ ಕೇಳಿದ್ರು ಪರ್ಮಿಷನ್ ಕೊಡಲ್ಲ ನೀವು.
ಫ್ರೀಡಂ ಪಾರ್ಕ್ ಗೂಡೆ ಹಾಕ್ಬಿಟ್ಟು ಯಾರೋ ಬಾಯಿ ಬಡಿಕೊಂಡು ಬಿಟ್ಟು ನೂರ ಎಂಟು ಜನ ಬಾಯಿ ಬಡ್ಕೊಂಡು
ಅದರಿಂದಾನೇ ನಾವ್ ಈ ತರ ಮಾಡೋದು.
ಹೈಕೋರ್ಟ್ ಆರ್ಡರ್ ಇದೆ ಅಲ್ವಾ? ಈಗ ನೋಡಿ, ಈಗ ಇವರು ಫ್ರೀಡಂ ಪಾರ್ಕ್ ಅಲ್ಲೇ ಇದ್ದಿದ್ದು, ಅವ್ರು ಕನ್ವೆ ಮಾಡಿದ್ರು ಈ ರೀತಿ
ಹೌದು ಸರ್, ಗೊತ್ತು, ಅದು ಹೈಕೋರ್ಟ್ ಆರ್ಡರ್ ಗೊತ್ತು.
ನಿರ್ಮಾಣ ಮೇಡಮ್, ಸೈಲೆಂಟ್ ಆಗಿ ನಾವು
ಮನವಿ ಇಷ್ಟು ಜನ ಬರ್ತೀವಿ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಮನವಿ ಕೊಡಿಸ್ಬಿಟ್ಟು
ಈಗ
ಪಕ್ಕದಲ್ಲಿ ಮಾಡ್ತಾ ಇದ್ವಿ ಸರ್.
ಕಳ್ಸಿದ್ವಲ್ವಾ?
ಹೇಳ ಸರ್, ಸೌಜನ್ಯ ಪಾದಯಾತ್ರೆ ಅಂತ ಮಾಡಿದ್ವಿ, ನೂರಾರು ಕಿಲೋಮೀಟರ್, ಮುನ್ನೂರು ನಾನೂರು ಕಿಲೋಮೀಟರ್ ನಡ್ಕೊಂಡ್ಬಂದು ಸೌಜನ್ಯ ಪಾದಯಾತ್ರೆ ಅಂತ ನಮ್ಮನ್ನ ಬಿಡ್ಲೇ ಇಲ್ಲ.
ಬಂದು ಹಿಡ್ಕೊಂಡು ಎಳ್ಕೊಂಡು ಕೈದಿಗಳನ್ನ ಎಳ್ಕೊಂಡು ಹೋಗಿ ಎಳ್ಕೊಂಡು ಎಸ್ ಪಿ ಆಫೀಸರ್ ಬಂದು ಅವಾಗ
ಅಲ್ಲಿಗೆ ನೀವು ಅಲ್ಲೇ ಇಂದ್ರೊಳ ಎಲ್ಲಿ ಬಂದು ಇದ್ ಮಾಡ್ತಾರೆ, ಡೀಟೇಲ್ ಏನ್ ಮಾಡ್ತಾರೋ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮನ್ನ ಎಲ್ಲಿ ಒಳಗಡೆ ಹಾಕಿದ್ರಿ?
ಆರಾಮಾಗಿ ಬಂದ್ರೆ ನೀವು ಬಂದು ನೀವು ಕೊಟ್ಬಿಟ್ಟು ಅದೇನಿರುತ್ತೆ ಅದು ಪ್ರೊಸೀಜರ್ ಮುಗ್ದೋಯ್ತು.
ಅದಾದ್ರೆ ಮೂರು ಬಿಟ್ಟಿರಿ ಹೋಗಿ ಬಿಟ್ವಿ ಲೀಡರ್ ಇಟ್ಕೊಂಡು.
ಅದ್ ಬಿಟ್ಬಿಟ್ಟು
ನಾವೇನು ಅದನ್ನ ಏನು ಇದ್ರ ವಿರುದ್ಧವಾಗಿ ಏನು ಮಾಡಿಲ್ಲ ಸರ್ ನಾವು.
ಆಯ್ತಾ, ನೀವು ರೆಸ್ಪಾನ್ಸ್
ನೋಡಪ್ಪ, ಪ್ರೊಸೀಜರ್ ನೀನು ಬಂದಿದ್ರೆ, ನೀನು ಇಲ್ಲಿಗೆ ಬಂದಿದ್ರೆ ನಾವೇ ಕರ್ಕೊಂಡೋಗಿ ಅಲ್ಲಿ ಇಷ್ಟು ಜನ ಬಂದಿದ್ದಾರೆ ಮನವಿ ಕೊಡ್ತಾರೆ ಅಂದ್ರೆ
ಬಿಡಿ ಸರ್, ಇರ್ಲಿ.
ಊರುನಿಗೆ
ಮುಗ್ದೋಗಿರೋದಲ್ಲ.
ಈಗ ಅದೇ ಹೇಳ್ತಲ್ವ ಸರ್, ನೂರ ನೂರ ಇನ್ನೂರು ಮುನ್ನೂರು ಕಿಲೋಮೀಟರ್ ಸೌಜನ್ಯ ಪಾದಯಾತ್ರೆ ಮಾಡಿ ಇದ್ರಲ್ಲಿ ಎಲ್ಲಿ ಫ್ರೀಡಂ ಪಾರ್ಕ್ ಅಲ್ಲೇ ಬಿಡ್ಲಿಲ್ಲ ನಮ್ಮನ್ನ.
ಹಾಂ ಏಟಾಗಿದೆ, ತಳ್ಕೊಂಬಂದ್ರು ನುಕ್ಕೊಂಬಂದ್ರಲ್ಲ, ಆಗ ಏಟಾಗಿರೋದು. ಅವರು ಅವರು ನುಕ್ಕೊಂಡಿದ್ದು, ಅವ್ರು ನಾವು ಏನು ಮಾಡಿಲ್ವಲ್ಲ, ನಾವು ಏನು ಮಾಡಿಲ್ಲ, ಅವರೇ ನುಕ್ಕೊಂಡು ತಳ್ಕೊಂಬಂದಿರೋದು. ಇವ್ರಿಗೆ ಕತ್ತಿನ ಮಾ ಕತ್ತ ಮೇಲೆ ಕೈ ಹಾಕಿ ತಳ್ಕೊಬಂದರು. ಅದನ್ನು ಲೈವ್ ಇದೆಯಾ? ನೀವು ಕರ್ಕೊಬರೋ ರೀತಿನಾ ಇದು?
ಹೇಳಿದ್ರೆ ಮಾಡ್ಕೊಳಪ್ಪ, ಆ ಕಡೆ ಹೋಗಿ.
ಮಾಡಿ ವಿಡಿಯೋ ಮಾಡ್ಕೊಳ್ಳಿ.
ನಾನು ಹೇಳಿದ್ನಲ್ಲ, ಈ ಕಡೆ ಬನ್ನಿ ಈ ಕಡೆ ಬನ್ನಿ ಅಂತ ಹೇಳಿದ್ನಲ್ವಾ?
ಕುತ್ಕೊಳ್ಳಿ ಸರ್, ಆರಾಮಾಗಿ ಅವ್ರು ಬರಲಿ. ಬರಲಿ ಬಿಡಿ.